ಪರಶುರಾಮ ಸೃಷ್ಟಿಯ ಪ್ರದೇಶ ಅಂತ ಹೇಳಿದರೆ ಪ್ರಕೃತಿಯ ವಿಸ್ಮಯಗಳ ಒಂದು ಸ್ವರ್ಗ ಅಂದರೆ ತಪ್ಪಾಗಲಾರದು. ಒಂದೊಂದು ಪ್ರದೇಶದಲ್ಲಿ ಒಂದೊಂದು ರೀತಿಯ ವಿಸ್ಮಯಗಳು, ಅಂದರೆ ಪ್ರಕೃತಿ ತನ್ನ ಶಕ್ತಿಯನ್ನು ದೇವತಾ ಸ್ವರೂಪದಲ್ಲಿ ವ್ಯಕ್ತಪಡಿಸುವಂಥ ಒಂದು ಸ್ಥಾನಗಳು ಅಂತ ಲೆಕ್ಕ. ಬಹುಶಃ ಅಂಥ ಸ್ಥಾನಗಳಲ್ಲಿ ಬಹುಶಃ ಕಾವೇರಮ್ಮನನ್ನೇ ಕಾಣುವಂಥ ಸೌಭಾಗ್ಯ ಈ ಮಿಂಚಿ ಪದವಿನ ಮಹಾಲಿಂಗೇಶ್ವರನ ಸಾನ್ನಿಧ್ಯದ ಈ ಕಾವೇರಿ ತೀರ್ಥ ನಮಗೆ ಅದು ಕೊಡ ಮಾಡಿದೆ ಅಂತೇಳಿದರೆ ತಪ್ಪಾಗಲಾರದು. ಆ ಕಡೆ ಮಲಯಾಳ ಪ್ರಾಂತ್ಯ ಆದರೆ ಇದು ತವಳವ ಪ್ರಾಂತ್ಯ, ಈ ಕೊಂಕಣ ಪ್ರಾಂತ್ಯ, ಹೀಗೆ ವಿದರ್ಭ, ಗಾಂಧಾರ ಈ ಈ ರೀತಿ ಹೋಗ್ತದೆ ಈ ಪ್ರಾದೇಶಿಕವಾದಂಥ ಪಶ್ಚಿಮ ಕರಾವಳಿಯ ಭಾಗ. ಹಿಂದಿನ ಪರಂಪರೆ ನಿಮಗೆ ತಿಳಿದ ಹಾಗೆ ಗಂಗಾ ಸ್ನಾನ ಪರಮ ಪವಿತ್ರವಾದದ್ದು, ಅದರಲ್ಲಿ ಎರಡು ಮಾತೇ ಇಲ್ಲ. ಆದರೆ ಈ ಪ್ರದೇಶದ ತವಳವರಿಗೆ ಉಡುಪಿಯ ಯತಿ ಪರಂಪರೆಯವರನ್ನು ಒಳಗೊಂಡಂತೆ ತೀರ್ಥ ಅಂತ ಹೇಳಿದರೆ ಅದು ಭಾಗಮಂಡಲ, ಕಾವೇರಿ ಭಾಗಮಂಡಲ ತೀರ್ಥ. ಅಲ್ಲಿ ಆ ತುಲಾ ಸಂಕ್ರಮಣದಿಂದ ತೀರ್ಥೋದ್ಭವ ಅದು ನಮಗೆ ಅತ್ಯಂತ ಪವಿತ್ರವಾದ ಸ್ಥಳ. ಆಗಮ ಮತ್ತು ಪೂಜಾ ವಿಧಿ ವ್ಯವಸ್ಥೆಗಳಲ್ಲೂ ತವಳವ ರೀತಿಯ ಆಗಮ ಮತ್ತು ಪೂಜಾ ವ್ಯವಸ್ಥೆಗಳಲ್ಲಿ ಇಲ್ಲಿಯ ತಂತ್ರಿವರಿಗಳ ವ್ಯವಸ್ಥೆಗಳಲ್ಲಿ ಅಲ್ಲಿ ಪೂಜೆಗಳು ಆಗುವಂಥದ್ದು. ಅಂದರೆ ತವಳವ ಪ್ರದೇಶದ ಒಂದು ಗಡಿ ಪ್ರದೇಶ. ಹಾಗಾಗಿ ಅಲ್ಲಿ ಕಾವೇರಿಯ ತೀರ್ಥೋದ್ಭವ ದಿವಸವೇ ಇಲ್ಲಿ ತೀರ್ಥೋದ್ಭವ ಆಗ್ತದೆ. ಇಲ್ಲಿಯ ಪ್ರದೇಶದಿಂದಲೇ ಇಲ್ಲಿಯೇ ತಂತ್ರಿಗಳು, ಅಂದರೆ ತಂತ್ರಿಗಳು ಊರಿನವರೊಂದಿಗೆ ಎಲ್ಲರೂ ಸೇರಿಕೊಂಡು ಇಲ್ಲಿ ಮುಳುಗಿ ಅಲ್ಲಿ ಮೇಲೆ ಮಹಾಲಿಂಗೇಶ್ವರನಿಗೆ ಅದನ್ನು ಅಭಿಷೇಕ ಮಾಡಿ ಪ್ರಸಾದ ಸ್ವೀಕರಿಸುವಂಥದ್ದು, ಪುನೀತರಾಗುವಂಥದ್ದು. ಒಂದು ತಿಂಗಳು ಪೂರ್ತಿ ಎಲ್ಲ ಜನರು ಬಂದು, ಭಕ್ತ ಜನರು ಬಂದು ಮೀಯುವುದು ಅಂತ ಹೇಳಿದರೆ ಈ ನೀರಿಗಿರುವ ಶಕ್ತಿ, ಪಂಚಮಹಾಭೂತಗಳಲ್ಲಿ ಜಲ ಅಷ್ಟೇ ಪ್ರಧಾನವಾದದ್ದು. ಆ ಶಕ್ತಿ ನಮ್ಮ ದೇಹದಲ್ಲಿ ಸಂಚಯನಗೊಂಡು ನಾವೆಲ್ಲ ಪವಿತ್ರರಾಗ್ತೇವೆ ಅಂತ ಹೇಳೋ ಭಾವನೆ. ಇದನ್ನು ಉಳಿಸ್ಕೊಳ್ಳೋಣ, ಕ್ಷೇತ್ರ ಸಾನ್ನಿಧ್ಯವನ್ನು ಉಳಿಸ್ಕೊಳ್ಳೋಣ. ಪ್ರಕೃತಿಯ ನಡುವೆ ಇರುವಂಥ ವ್ಯವಸ್ಥೆಗಳಿಗೆ ಯಾವುದೇ ಆಧುನಿಕತೆಯ ಸ್ಪರ್ಶವಾಗದೆ, ಯಾಕಂದರೆ ಮುಟ್ಟಿದಲ್ಲಿ ಹೇಳ್ತಾರೆ ಸ್ತ್ರೀ ಮೂಲ, ನದಿ ಮೂಲ, ಹಾಗೆ ಆ ಮೂಲಗಳನ್ನು ಕೆದಕಿದರೆ ಮೂಲದ ಸೆಲೆ ನಾಶವಾದೀತು. ಇದು ಪೂಜ್ಯ ಪೇಜಾವರ್ಷಿಗಳು ಯಾವಾಗಲೂ ಹೇಳ್ತಾರೆ, ಈ ಚಿನ್ನದ ಮೊಟ್ಟೆ ಕೊಡ್ತಾ ಇದೆ ಅಂತ ಹೇಳುವಂಥ ಕೋಳಿಯನ್ನು, ಒಬ್ಬ ಕೋಳಿಯನ್ನೇ ಮತ್ತೆ ಚಿನ್ನದ ಮೊಟ್ಟೆ ತೆಗಿಲಿಕ್ಕೆ ಹೋದಂತೆ. ಇದೊಂದು ಚಿನ್ನದ ಮೊಟ್ಟೆ ಪ್ರಕೃತಿ ಕೊಡುವಂಥದ್ದು. ಇದು ಹೀಗೆ ಉಳಿದಲ್ಲಿ ನಮ್ಮ ಹಿಂದಿನವರು ನಮಗೆ ಉಳಿಸಿಕೊಟ್ಟಿದ್ದಾರೆ, ನಮ್ಮ ಕರ್ತವ್ಯ ಮುಂದಿನ ಜನಾಂಗಕ್ಕೆ ಉಳಿಸುವಂಥದ್ದು. ಅಂದರೆ ಈ ಪ್ರಕೃತಿ ಶಕ್ತಿಯನ್ನು ನಮಗೆ ಉಣಬಡಿಸುವಂಥದ್ದೇ ಮಾಡುವಂಥದ್ದು. ಅದೇ ರೀತಿಯಲ್ಲಿ ಅದು ಉಳಿಯೋಣ. ನಾನು ಶ್ರೀ ಕ್ಷೇತ್ರ ಕದ್ರಿ ಮಂಜುನಾಥನ ಪರಿಸರದಿಂದ ಬಂದವ. ಅನಾದಿಯಿಂದ ಅಲ್ಲಿ ಗಂಗಾ ಭಾಗೀರಥಿ ಹರಿತಾ ಇದ್ದಾಳೆ. ಮೇಲ್ಗಡೆ ಕೆರೆ, ಕೆಳಗಡೆಯಲ್ಲಿ ದೇವಳ, ಅದರ ಕೆಳಗಡೆಯಲ್ಲಿ ಯಾವುದು ಪಾತಾಳಗಂಗೆ, ಮೇಲ್ಗಡೆಯಲ್ಲಿ ನೀರು. ಅಂದರೆ ಭಾರತ ದೇಶದ ವ್ಯವಸ್ಥೆ ಹಾಗೆ. ಭಾರತ ದೇಶದ ಮೇಲ್ಗಡೆಯಲ್ಲಿ ಆ ಪರ್ವತರಾಜ ಹಿಮಾಲಯ ಇರುವುದಿದ್ದರೆ ಪರ್ವತರಾಜರಲ್ಲಿ ಗಂಗೆ ಹರಿದು ಬರುವಂಥದ್ದು. ಈ ದೇಶದೊಂದು ಚಿತ್ರಣವೇ ಕದ್ರಿ ಮಂಜುನಾಥನ ಕ್ಷೇತ್ರ. ಅದೇ ಸ್ವರೂಪ ಇಲ್ಲಿ ನಿರಂತರವಾಗಿ ಹರಿಯುವಂಥ ಕಾವೇರಿ. ಇದು ಉಳಿದಲ್ಲಿ, ಇದನ್ನು ಉಳಿಸ್ಕೊಂಡಲ್ಲಿ ಈ ದೇಶದ ಸನಾತನ ಸಂಸ್ಕೃತಿಗೆ ನಮ್ಮದು ಕೊಡುಗೆ ಅಲ್ಲ, ಆ ಜವಾಬ್ದಾರಿ ನಾವು ನಿರ್ವಹಿಸಿದ್ದೇವೆ ಅಂತ ಹೇಳುವಂಥ ಕೀರ್ತಿಗೆ ನಾವು ಪಾತ್ರರಾಗ್ತೇವೆ ಅಂತ ಹೇಳ್ತಾ ಎಲ್ಲರಿಗೂ ಆ ಗಂಗಾಮಾತೆ, ಆ ಕಾವೇರಿಯಮ್ಮ ನಮಗೆ ಶಕ್ತಿಯನ್ನು ಕೊಡಲಿ. ಕಾವೇರಿಯಮ್ಮನ ವ್ಯವಸ್ಥೆಗೆ ಭಂಡಾರ ಹೋಗುವಂಥದ್ದು ಇಲ್ಲಿ ಮಂಚಿಯಿಂದ ಅಂತೆ, ಈ ಕಡೆಯಿಂದ ಅದು ನಡೆದುಕೊಂಡು ಹೋಗುವಂಥದ್ದು. ಈ ತವಳುವ ಸಂಸ್ಕೃತಿ ಏನು ನಾವು ಉಳಿಸಿದ್ದೇವಂತ ಕೀರ್ತಿಗೆ ನಾವೆಲ್ಲರೂ ಪಾಲುದಾರರಾಗೋಣ ಅಂತ ಹೇಳ್ತಾ ಇಲ್ಲಿ ವಿಶೇಷವಾಗಿ ನನಗೆ ಇವತ್ತು ನೋಡುವಾಗಲೇ ಸಂತೋಷವಾಯಿತು. ಭಕ್ತ ಜನ ಬಹಳ ಭಕ್ತಿಯಿಂದ ಸೇರಿಕೊಳ್ಳೋದು ನೋಡುವಾಗ ನಮ್ಮಲ್ಲಿ ಧಾರ್ಮಿಕ ಶ್ರದ್ಧೆ ಮತ್ತು ಆ ಆಚಾರ ವಿಚಾರ ಸಂಸ್ಕೃತಿಗಳು ಅದು ಯಾವತ್ತೂ ಅದು ನಶಿಸಿ ಹೋಗಲಿಲ್ಲ, ಹೋಗುವುದೂ ಇಲ್ಲ, ನಮ್ಮ ರಕ್ತದಲ್ಲಿ ಅದು ಇದೆ ಅಂತ ಹೇಳುವಂಥದ್ದನ್ನು ಇಲ್ಲಿಯ ಜನ ತೋರ್ಪಡಿಸ್ತಾರೆ. ಅದು ತೋರ್ಪಡಿಸುವಂತೆ ಆಗಲಿ ಅಂತ ಹೇಳ್ತಾ ನಮಸ್ಕಾರ.
കാരുണ്യമെന്നിൽ ചൊരിയണേ ഭൂവിലും കാരണനായുള്ള തമ്പുരാനെ. അച്ഛനും അമ്മയും എന്തു പറഞ്ഞാലും അക്ഷരം തെറ്റാതനുസരിച്ചും ഉള്ളിൽ വെളിച്ചം പകരും ഗുരുവിനെ ഉന്മയെ സ്നേഹിച്ചു ആദരിച്ചും കൂടെ പഠിക്കുന്ന കുട്ടികളെ തന്റെ കൂടെ പിറപ്പുകളായി നിനച്ചും മാതൃഭൂമിക്കായി ജീവൻ വെടിഞ്ഞോരെ മാതൃകയായിട്ടും സ്വീകരിച്ചും ഈശ്വര കൈകൂപ്പി നിൽപ്പു ഞാൻ നിൻ മുന്നിൽ ഈരണണിഞ്ഞ മിഴികളോടെ. കാരണനായുള്ള തമ്പുരാനെ, കാരണനായുള്ള തമ്പുരാനെ, കാരണനായുള്ള തമ്പുരാനെ.